ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಪ್ರಪಂಚದಾದ್ಯಂತ ಮನುಷ್ಯ ಅನ್ನುವ ಒಂದು ಜೀವಿ ಹುಟ್ಟಿದಾಗಿನಿಂದ ಆ ಜೀವಿಯ ಪೂರ್ಣ ಪ್ರಭೇದ ನಾಶ ಆಗೋವರೆಗೂ ಕೂಡ ಒಂದು ದಿನನಿತ್ಯದ ಕಾಳಗ, ಒಂದು ಜಗಳ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆಲ್ಲ ನೆಪಗಳು ಬೇರೆ ಬೇರೆ ಇದ್ದಾವೆ. ದೇಶ ಅಂತ ಬರ್ಬೋದು, ಜಾತಿ ಅಂತ ಬರ್ಬೋದು, ಧರ್ಮ ಅಂತ ಬರ್ಬೋದು, ಭಾಷೆ ಅಂತ ಬರ್ಬೋದು. ಸೊ ಈ ಥರ ಅನೇಕ ನೆಪಗಳಲ್ಲಿ ಅವನು ದಿನನಿತ್ಯ ಹೊಡೆದಾಡ್ತಾನೆ ಇರ್ತಾನೆ. ಸೊ ಹೀಗೆ ಟೆರರಿಸಮ್ ಅನ್ನೋದು ಅಥವಾ ಒಂದು ಭಯೋತ್ಪಾದನೆ ಅನ್ನೋದು ಪ್ರಪಂಚದಾದ್ಯಂತ ಹಬ್ಬಿದೆ. ಅದಕ್ಕೆ ಬೇರೆ ಬೇರೆ ನೆಪಗಳು ಸಾಕ್ಷಿ ಆಗ್ತಾ ಇದೆ. ಅಂಥದ್ದೇ ಒಂದು ಟೆರರಿಸಮ್ ಈಗ ಒಂದು ಸ್ವಲ್ಪ ಸದ್ದು ಮಾಡ್ತಾ ಇದೆ. ಆ ಒಂದು ಸೌಂಡನ್ನ ನೀವು ಕೇಳಿರ್ತೀರ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಆ ಹೊಸ ಟೆರರಿಸಮ್ನ ಹೆಸರೇನು ಅಂದರೆ Agro Terrorism, ಅರ್ಥಾತ್ ಕೃಷಿ ಭಯೋತ್ಪಾದನೆ. ಕಳೆದ ಕೆಲವು ದಿನಗಳಿಂದ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡ್ತಿರೋ ಪದಪುಂಜ ಇದು. ಇದಕ್ಕೆ ಕಾರಣ ಅಮೆರಿಕದಲ್ಲಿ ಚೀನಾದ ಸಂಶೋಧಕಿಯ ಬಂಧನ. ಆಕೆಯ ಹೆಸರು ಯೂನ್ಕಿಂಗ್ ಜಿಯಾನ್. ಮಿಚಿಗನ್ ವಿಶ್ವವಿದ್ಯಾಲಯದಲ್ಲಿ ತಾನು ಮಾಡುತ್ತಿದ್ದ ಸಂಶೋಧನೆಗೆ ಫ್ಯೂಸೇರಿಯಂ ಗ್ರಾಮೇನಿಯಾರಂ ಎಂಬ ಅಪಾಯಕಾರಿ ಶಿಲೀಂಧ್ರವನ್ನು ಆಕೆ ತನ್ನ ದೇಶದಿಂದ ಕಳ್ಳ ಸಾಗಣೆ ಮೂಲಕ ತಂದಿದ್ಲಂತೆ. ಗೋಧಿ, ಬಾರ್ಲಿ, ಜೋಳ ಮತ್ತು ಭತ್ತದ ಬೆಳೆಗೆ ಹೆಡ್ ಬ್ಲೈಟ್ ಎಂಬ ರೋಗವನ್ನು ತರುವ ಶಿಲೀಂಧ್ರ ಅಂತೆ ಇದು. ಈ ರೋಗ ಬಂದರೆ ಇಳುವರಿ ಕಡಿಮೆ ಆಗುತ್ತೆ, ಗುಣಮಟ್ಟವೂ ಕುಸಿಯುತ್ತೆ. ಇಂತಹ ಬೆಳೆಯನ್ನು ಸೇವಿಸಿದರೆ ಜನ ಮತ್ತು ಜಾನುವಾರುಗಳ ಆರೋಗ್ಯದ ಮೇಲೂ ದುಷ್ಪರಿಣಾಮ ಉಂಟಾಗುತ್ತೆ. ಅಮೆರಿಕದ ಪೊಲೀಸರ ವಿಚಾರಣೆ ವೇಳೆ ಈಕೆ ತನ್ನ ನಿಷ್ಠೆ ಏನಿದ್ದರೂ ಚೀನಾದ ಕಮ್ಯುನಿಸ್ಟ್ ಪಕ್ಷಕ್ಕೆ ಅಂತ ಸ್ಪಷ್ಟಪಡಿಸಿದ್ದಾಳೆ. ಈ ಮುಂಚೆ ಚೀನಾದಲ್ಲಿದ್ದ ಈಕೆ ಇಂತಹುದೇ ಕೆಲಸಕ್ಕೆ ಅಲ್ಲಿನ ಸರ್ಕಾರದಿಂದ ಹಣವನ್ನು ಪಡೆದಿದ್ಲು. ಆಕೆಯ ಬಳಿ ಸಿಕ್ಕಿರುವ ಕಾಗದ ಪತ್ರಗಳು ಇದಕ್ಕೆ ಪುರಾವೆ ಒದಗಿಸಿವೆ. ಇನ್ನು ಈಕೆಗೆ ಈ ವಿಷಯದಲ್ಲಿ ಸಹಕರಿಸಿದವನು ಗೆಳೆಯ ಜಿನ್ಯುಂಗ್ ಲಿಯೋ. ಇದೇ ರೋಗಕಾರಕ ಶಿಲೀಂಧ್ರದ ಬಗ್ಗೆ ಸಂಶೋಧನೆ ನಡೆಸುವ ಚೀನಿ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುತ್ತಿರುವವನು. ಆರಂಭದಲ್ಲಿ ತನ್ನ ಮೇಲಿನ ಆರೋಪಗಳನ್ನು ಅಲ್ಲಗಳೆದ ಈತ ಈಗ ತಪ್ಪೊಪ್ಪಿಕೊಂಡಿದ್ದಾನೆ. ಮಿಚಿಗನ್ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ನಡೆಸಲು ಡೆಟ್ರಾಯಿಟ್ ಮೆಟ್ರೋಪಾಲಿಟನ್ ವಿಮಾನ ನಿಲ್ದಾಣದ ಮೂಲಕ ಅಮೆರಿಕಕ್ಕೆ ಫ್ಯೂಸೇರಿಯಂ ಗ್ರಾಮೇನಿಯಾರಂ ಶಿಲೀಂಧ್ರವನ್ನು ಕಳ್ಳಸಾಗಾಣಿಕೆ ಮಾಡಿರುವುದು ತಾನೇ ಎಂದು ಹೇಳಿಕೆ ನೀಡಿದ್ದಾನೆ. ಅಮೆರಿಕದ ಕೃಷಿ ಆಹಾರ ಪೂರೈಸುವ ವ್ಯವಸ್ಥೆ ಮತ್ತು ಜನರ ಆರೋಗ್ಯವನ್ನು ಹಾಳು ಮಾಡಲು ಚೀನಾ ತನ್ನ ಕಾರ್ಯಕರ್ತರನ್ನು, ವಿಜ್ಞಾನಿಗಳನ್ನು, ಸಂಶೋಧಕರನ್ನು ಬಳಸಿಕೊಳ್ಳುತ್ತಿರುವುದು ಈ ಮೂಲಕ ದೃಢಪಟ್ಟಿದೆ. ಏನಿದು Agro Terrorism ಅಂತ ನೋಡೋದಾದರೆ, ಸಸ್ಯಗಳಲ್ಲಿ ರೋಗವನ್ನು ಉಂಟು ಮಾಡುವ ಶಿಲೀಂಧ್ರಗಳು, ಕೀಟಗಳು, ಕಲುಷಿತ ಪದಾರ್ಥಗಳು, ಜೈವಿಕ ಏಜೆಂಟ್ಗಳನ್ನು ಉದ್ದೇಶಪೂರ್ವಕವಾಗಿ ಬಳಸಿ ಕೃಷಿಯ ಮೇಲೆ ಆಕ್ರಮಣ ಮಾಡೋದೇ Agro Terrorism. ಒಂದು ದೇಶವನ್ನು ನಿಧಾನಗತಿಯಲ್ಲಿ ಆರ್ಥಿಕವಾಗಿ ವಿನಾಶ ಮಾಡುವುದು ಇದರ ಉದ್ದೇಶ. ಆಹಾರ ಭದ್ರತೆಯು ಇದರಿಂದ ಧಕ್ಕೆಗೀಡಾಗುತ್ತೆ. ಸಾರ್ವಜನಿಕ ವಲಯದಲ್ಲಿ ಭಯ ಮೂಡುತ್ತೆ. ಆಹಾರ ಉತ್ಪಾದನೆ ಮಾತ್ರ ಅಲ್ಲದೆ ಪೂರೈಕೆ ಸರಪಳಿ ಮೇಲೆ ಕೂಡ ಇದರಿಂದ ಪರಿಣಾಮ ಆಗುತ್ತೆ. ಒಂದು ರೀತಿಯಲ್ಲಿ ಕಡಿಮೆ ವೆಚ್ಚದ ಭಯೋತ್ಪಾದಕ ಕಾರ್ಯಾಚರಣೆ ಇದು. ಸುಲಭವಾಗಿ ಪತ್ತೆ ಹಚ್ಚಲು ಆಗೋದಿಲ್ಲ. ದೂರಗಾಮಿ ಆರ್ಥಿಕ ಮತ್ತು ಸಾಮಾಜಿಕ ಹಾನಿಯನ್ನು ಉಂಟು ಮಾಡೋ ಸಾಮರ್ಥ್ಯ ಇದಕ್ಕಿದೆ.
ಕೃಷಿಯೇ ಏಕೆ ಇದಕ್ಕೆ ಟಾರ್ಗೆಟ್ ಅಂತ ನೋಡೋದಾದರೆ, ಸೇನೆ ಅಥವಾ ಆರ್ಥಿಕ ವ್ಯವಸ್ಥೆಗಳಿಗೆ ಹೋಲಿಸಿದ್ರೆ ಕೃಷಿಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳ ಮೇಲೆ ನಿಗಾ ಕಡಿಮೆ ಇರುತ್ತೆ. ಕೃಷಿ ಜಮೀನುಗಳು, ಆಹಾರ ಸಂಸ್ಕರಣಾ ಘಟಕಗಳು ಮತ್ತು ಸರಬರಾಜು ಸರಪಳಿಗೆ ರಕ್ಷಣೆ, ಭದ್ರತೆ ತೀರಾ ಕಡಿಮೆ ಇರುತ್ತೆ. ಅವುಗಳ ವ್ಯಾಪ್ತಿಯು ವ್ಯಾಪಕವಾದದ್ದರಿಂದ ಈ ರೀತಿ ಭದ್ರತೆ ನೀಡುವುದು ಕಷ್ಟ. ಬೆಳೆಗಳು ಮತ್ತು ಜಾನುವಾರುಗಳ ಮೇಲಿನ ಜೈವಿಕ ಆಕ್ರಮಣ ಎಷ್ಟೋ ಕಾಲ ಪತ್ತೆಯೇ ಆಗದೆ ಹೋಗಬಹುದು. ಗೊತ್ತಾಗೋ ಹೊತ್ತಿಗೆ ತಡವೂ ಆಗಿರುತ್ತೆ. ಹಾಗಾಗಿ ಯಾರು ಈ ಜೈವಿಕ ಆಕ್ರಮಣ ಮಾಡಿದರು ಎಂಬುದನ್ನು ಕಂಡುಹಿಡಿಯೋದು ಅಸಾಧ್ಯವಾಗುತ್ತೆ. ಹಾಗಾಗಿ ಒಂದು ದೇಶನ ಅಸ್ಥಿರಗೊಳಿಸಲು ಕೃಷಿ ಭಯೋತ್ಪಾದನೆ ಒಂದು ಸರಳ ದಾರಿ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಾವಿವತ್ತು ಯಾರನ್ನು ನಂಬೋ ಹಾಗಿಲ್ಲ, ಯಾವುದನ್ನು ನಂಬೋ ಹಾಗಿಲ್ಲ. ಆದಷ್ಟು ನಾವು ಸ್ವಾಭಿಮಾನಿಗಳಾಗೋಣ, ಸ್ವಾವಲಂಬಿಗಳಾಗೋಣ. ನಮ್ಮ ಆಹಾರವನ್ನು ನಾವು ಬೆಳ್ಕೊಂಡು ತಿನ್ನುವಂತಹ ಸಾಮರ್ಥ್ಯಗಳನ್ನು ಉಳಿಸ್ಕೊಳ್ಳೋಣ. ಅಟ್ಲೀಸ್ಟ್ ನಮ್ಮ ಕೈಲಿ ಅದು ಆಗದೇ ಇದ್ದರೆ ನಮ್ಮ ಊರಲ್ಲಿರುವಂತಹ ರೈತರಿಗೆ ನಮ್ಮ ಕೈಲಾದಷ್ಟು ಪ್ರೋತ್ಸಾಹವನ್ನು ಕೊಟ್ಟು, ಅವರು ತಾವೇ ಬೆಳೆದಂತಹ ಬೆಳೆಯನ್ನು ನಾವೇ ಅದನ್ನು ಕೊಂಡ್ಕೊಂಡು ಅವರಿಗೆ ಉತ್ತಮ ಬೆಲೆಯನ್ನು ಕೊಟ್ಟು ನಾವು ಕೊಂಡ್ಕೊಳ್ಳೋದ್ರಿಂದ ಅವರು ಕೂಡ ಅಭಿವೃದ್ಧಿ ಹೊಂದ್ತಾರೆ, ನಾವು ಕೂಡ ಅಭಿವೃದ್ಧಿ ಹೊಂದ್ತೀವಿ. ಎಲ್ಲೆಲ್ಲೋ ಹೋಗಿ ಸೂಪರ್ ಮಾರ್ಕೆಟ್ಗಳು ಇನ್ನೊಂದು ಮತ್ತೊಂದು ಅಂತ ನಾವು ಬೇಕಾಬಿಟ್ಟಿ ಹಣವನ್ನು ಖರ್ಚು ಮಾಡ್ತಾ ಇದ್ದೀವಿ, ಪೋಲ್ ಮಾಡ್ತಾ ಇದ್ದೀವಿ. ಅದ್ರ ಬದಲು ನಮ್ಮ ಊರಿನ ಅಥವಾ ನಮ್ಮ ಹಳ್ಳಿಗಳ ರೈತರಿಂದಾನೇ ನಾವು ಆದಷ್ಟು ಕೊಂಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದ್ರಿಂದ ನಮ್ಮ ಹಣನೂ ಉಳಿಯುತ್ತೆ, ಜೊತೆಗೆ ಅವ್ರಿಗೂ ಒಂದು ಪ್ರೋತ್ಸಾಹ ಸಿಗುತ್ತೆ, ವ್ಯವಸಾಯಕ್ಕೆ ಪ್ರೋತ್ಸಾಹ ಸಿಗುತ್ತೆ. ವ್ಯವಸಾಯಕ್ಕೆ ಪ್ರೋತ್ಸಾಹ ಸಿಗೋದ್ರಿಂದ ರೈತರು ಸ್ವಾವಲಂಬಿಗಳಾಗ್ತಾರೆ. ಅವರು ಸ್ವಾವಲಂಬಿಗಳಾದಷ್ಟು ದೇಶದ ಭದ್ರತೆ, ಆಹಾರ ಎರಡೂ ಕೂಡ ನಮ್ಮ ನಿಯಂತ್ರಣದಲ್ಲಿರುತ್ತೆ, ನಮ್ಮ ಒಂದು ಅಸ್ತಿತ್ವಕ್ಕೆ ಒಂದು ಬೆಲೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.